ನಗರದ ಬಿಎಚ್ ರಸ್ತೆ ಹುಳಿಯಾರು ರಸ್ತೆ ಹಾಗೂ ಬಸ್ ನಿಲ್ದಾಣಗಳ ರಸ್ತೆಗಳಲ್ಲಿ ಅನಧಿಕೃತವಾಗಿ ತಲೆ ಎತ್ತಿರುವ ಅಂಗಡಿಗಳನ್ನು ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ಜಂಟಿ ಕಾರ್ಯಾಚರಣೆ ಮೂಲಕ ತೆರವುಗೊಳಿಸುತ್ತಿರುವುದು ಸ್ವಾಗತಾರ್ಹ ಆದರೆ ಇಂತಹ ಕಾನೂನು ಎಲ್ಲರಿಗೂ ಒಂದೇ ಎಂಬುವಂತೆ ವರ್ತಿಸಬೇಕಾದ ಅಧಿಕಾರಿಗಳು ಇಂದು ದಿವ್ಯಮೌನಕ್ಕೆ ಒಳಗಾಗಿರುವುದು ಆಶ್ಚರ್ಯಕ್ಕೆ ಎಡೆಮಾಡಿಕೊಟ್ಟಿದೆ ತಿಪಟೂರು ನಗರದ ಸಂತಿಪೇಟೆ ಎಲೆ ಆಸರ ದೊಡ್ಡಪೇಟೆ ಹಾಗೂ ಈ ಭಾಗದಲ್ಲಿ ಬರುವ ಪ್ರಮುಖ ವ್ಯಾಪಾರ ಕೇಂದ್ರಗಳಲ್ಲಿ ಅಂಗಡಿ ಮಾಲೀಕರು ಅತಿಕ್ರಮವಾಗಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ರಸ್ತೆಗೆ ತಂದು ಪಾದಾಚಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಯನ್ನುಂಟು ಮಾಡುತ್ತಿದ್ದರೂ ಕೂಡ ನಗರಸಭೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ತಾವೊಬ್ಬ ಬಲಾಢ್ಯರ ಪರ ಎಂಬುದಾಗಿ ಬೆಂಬಿಸಿಕೊಳ್ಳುತ್ತಿದೆ ಎಂದು ಮಾಜಿ ನಗರಸಭಾ ಸದಸ್ಯೆ ಪದ್ಮಾ ತಿಮ್ಮೇಗೌಡ ಆಕ್ರೋಶ ವ್ಯಕ್ತಪಡಿಸಿದರು ಈಗ ನಗರಸಭಾ ಅಧಿಕಾರಿಗಳೆಲ್ಲರೂ ಸೇರಿ ಈಗ ರೋಡ್ಗಳ ತೆರವುಗಳು ಅಂಡಿಗಳೇನಿದೆ ರೋಡ್ ಸೈಡೆಲ್ಲ ತೆರವುಗೊಳಿಸ್ತಾ ಇದ್ದಾರೆ ಅದೇ ರೀತಿ ಈಗ ಆಲ್ಕೋಟೆ ರೋಡ್ ಆಗಿರ್ಬೋದು ಐಬಿ ಸರ್ಕಲ್ ರೋಡ್ ಆಗಿರ್ಬೋದು ಅಲ್ಲೆಲ್ಲ ಈಗ ತೆರವುಗೊಳಿಸ್ಕೊಂಡು ಬಂದಿದ್ದಾರೆ ಈಗ ದೊಡ್ಡಪೇಟೆ ನದಿ ಬಸ್ ಸ್ಟ್ಯಾಂಡಲ್ಲಿ ಎಲೆ ಹೆಸ್ರದಲ್ಲಿ ಎಲ್ಲ ಇನ್ನೂ ತೆಗ್ಸಿಲ್ಲ ಅಲ್ಲಿ ಹಬ್ಬ ಉಣ್ಣುಮೆಗಳಲ್ಲೆಲ್ಲ ಜನಕ್ಕೆ ತುಂಬ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ ಟ್ರಾಫಿಕ್ ಆಗ್ತಾಯಿದೆ ಅಲ್ಲೆಲ್ಲ ಯಾಕೆ ಇನ್ನೂ ತೆರವುಗೊಳಿಸಿಲ್ಲ ಅಲ್ಲೆಲ್ಲ ಪ್ರಭಾವಿ ಅಧಿಕಾರಿಗಳೇನಾರು ಇದ್ದಾರೆ ಅಂತ ಹೇಳಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಈಗ ಬಸ್ ಸ್ಟ್ಯಾಂಡಲ್ಲಿ ಹಣದ ಅಂಡಿಗಳೆಲ್ಲ ರೋಡ್ ಸೈಡ್ ಇದ್ದಾವೆ ಯಾಕೆ ಇನ್ನು ತೆಗಿಸಿಲ್ಲ ಎಲ್ಲರಿಗೂ ಈಗ ಅಧಿಕಾರಿಗಳು ಮಾಡಿದ್ಮೇಲೆ ಕಾನೂನು ಎಲ್ಲರಿಗೂ ಒಂದೇ ರೀತಿ ಇರಬೇಕು ಯಾಕೆ ಒಂಥ ಒಂಥ ಒಂದು ಕಡೆ ಒಂದು ರೀತಿ ಇನ್ನೊಂದು ಕಡೆ ಇನ್ನೊಂದು ರೀತಿ ಏನಕ್ಕೆ ಮಾಡ್ತಾ ಇದ್ದಾರೆ ಮಾಡಿದ್ಮೇಲೆ ಎಲ್ಲ ಕಡೆಯವರು ಒಂದೇ ರೀತಿ ಮಾಡ್ಕೊಡ್ಬೇಕು ಅದೇ ತಯಾರ ಈಗ ತಿರುಗುಡಿಸಿದ್ರಲ್ಲಿ ಏನು ತಪ್ಪಿಲ್ಲ ಅವ್ರಿಗೆ ಬೇರೆ ಕಡೆ ವ್ಯವಸ್ಥೆ ಏನಾರ ಬಡವರುಗಳ ತೆಗಿಸಿರುವ ಅಂಡಿಗಳು ಬೇರೆ ಕಡೆ ಏನಾರ ಅನುಕೂಲ ಮಾಡಿಕೊಟ್ಟು ಆಮೇಲೆ ಇವ್ರು ತೆಗೆಸಬೇಕಾಯಿತು ಏಕಾಏಕಿ ತೆಗೆಸಿರೋದ್ರಿಂದ ಅಲ್ಲಿರೋ ಅಂಗಡಿ ತೆಗ್ರು ಮಾಡ ತೆರವು ಮಾಡಿರೋ ತುಂಬ ತೊಂದರೆ ಆಗ್ತಾಯಿದೆ ಅಧಿಕಾರಿಗಳು ಇದನ್ನು ಗಮನದಲ್ಲಿಟ್ಕೊಂಡು ಬೇರೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ ಈ ವೇಳೆ ಸಾಮಾಜಿಕ ಕಾರ್ಯಕರ್ತೆ ಗೋವಿಂದರಾಜು ಮಾತನಾಡಿ ನಗರಸಭೆ ಅಧಿಕಾರಿಗಳು ಬಡವರು ಶ್ರೀಮಂತರು ಎನ್ನದೆ ನಗರದ ಅಭಿವೃದ್ಧಿಯ ಕಡೆ ಗಮನ ಹರಿಸಿ ಅಂಗಡಿ ತೆರವು ಕಾರ್ಯಾಚರಣೆಯನ್ನು ಎಲ್ಲಾ ಭಾಗದಲ್ಲಿ ಮಾಡುವಂತಾಗಲಿ ಎಂದು ಇದೇ ವೇಳೆ ಅವರು ಮಾಧ್ಯಮಕ್ಕೆ ತಿಳಿಸಿದರು ಈ ಭಾಗವು ನಗರಸಭಾ ಮಾಜಿ ಅಧ್ಯಕ್ಷರ ವಾರ್ಡ್ ಆಗಿರುವುದರಿಂದ ಯಾವುದೇ ಅಧಿಕಾರಿಗಳು ಇತ್ತ ಸುಳಿಯದೆ ಕೇವಲ ಇಲ್ಲದವರ ಮೇಲೆ ದರ್ಪ ತೋರಿಸಿ ಬಲಾಢ್ಯರ ಮೇಲೆ ದರ್ಪ ತೋರಿಸದೆ ಅವರ ರಕ್ಷಣೆ ಮಾಡುತ್ತಿದ್ದಾರೆ ಮಾಜಿ ನಗರಸಭಾ ಅಧ್ಯಕ್ಷರ ಒತ್ತಡದ ಮೇಲೆ ಇಲ್ಲಿ ಯಾವುದೇ ರೀತಿಯ ಒತ್ತುವರಿ ತೆರವು ಕಾರ್ಯಾಚರಣೆಗೊಳಿಸದೆ ಇರುವುದು ನಗರಸಭಾ ಅಧಿಕಾರಿಗಳ ದೌರ್ಬಲ್ಯಕ್ಕೆ ಹಿಡಿದ ಕೈಗನ್ನಡಿ ಅಂದರೆ ತಪ್ಪಾಗಲಾರದು ಈಗ ದೊಡ್ಡಪೇಟೆ ಬಸ್ ಸ್ಟ್ಯಾಂಡು ಎಲ್ಲ ಕಡೆ ಅಂಗಡಿ ಎಲ್ಲ ಕಡೆ ತೆರವು ಮಾಡಿಕೊಡಿ ನಮ್ದು ಯಾವ ಸಮಸ್ಯೆ ಇರಲಿಲ್ಲ ನಮ್ದು ಯಾವ ಟ್ರಾಫಿಕ್ ಇರಲಿಲ್ಲ ಅಲ್ಲಿ ಇಪ್ಪತ್ತೇಳು ವರ್ಷ ನಾವು ಅಂಗಡಿ ಇಟ್ಟಿದ್ದೆ ಏಕಾಕೆ ಬಂದು ಏಕೆ ಇದು ಮಾಡಿದ ಸಭು ಅದಕ್ಕಾಗಿ ವಿನಂತಿ ದೊಡ್ಡಪೇಟೆ ಬಸ್ ಸ್ಟ್ಯಾಂಡು ಈ ಕೂಡಲೇ ನಗರಸಭಾ ಅಧಿಕಾರಿಗಳು ಯಾವುದೇ ಮಾಜಿ ನಗರಸಭಾ ಅಧ್ಯಕ್ಷರ ಮುಲಾಜಿಗೆ ಒಳಗಾಗದೆ ಈ ಭಾಗಗಳಲ್ಲಿ ತೆರವು ಕಾರ್ಯಾಚರಣೆಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸಾರ್ವಜನಿಕ ವಲಯದ ಆಗ್ರಹವಾಗಿದೆ ವರದಿಯ ನಂತರ ಎಚ್ಚೆತ್ತುಕೊಳ್ಳುತ್ತಾರಾ ನಗರಸಭೆ ಅಧಿಕಾರಿಗಳು ಎಂದು ಕಾದು ನೋಡಬೇಕಾಗಿದೆ ಮಂಜು ಗುರುಗದಹಳ್ಳಿ ನೈನ್ ಲೈವ್ ನ್ಯೂಸ್ ತಿಪ್ಪಟ್ಟೂರು